ಎಸ್ ಪ್ರಾಣ ಮೊಹಂತಿ ವಿಶೇಷ ತನಿಖಾಧಿಕಾರಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಆಗಮಿಸ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮಂಗಳೂರಿಗೆ ಆಲ್ರೆಡಿ ಅವರು ರೀಚ್ ಆಗಿದ್ದಾರೆ. ಸೊ ಇವತ್ತು ಮೂರನೇ ದಿನ, ಅಂದರೆ ಮೊದಲ ದಿನ ಸ್ಪಾಟನ್ನು ಗುರುತಿಸಲಾಗಿತ್ತು, ನಿನ್ನೆ ಅಲ್ಲಿ ಆ, ಕಾರ್ಯಾಚರಣೆ ಮಾಡಲಾಗಿತ್ತು. ಇವತ್ತು ಆ, ಮೂರನೇ ದಿನ ಕಾರ್ಯಾಚರಣೆ ನಡೀತಾ ಇದೆ. ಹಾಗಾಗಿ ತನಿಖೆ ಹೇಗೆ ನಡೀತಾ ಇದೆ ಅಂತ ತಿಳ್ಕೊಳ್ಳುವಂಥ ನಿಟ್ಟಿನಲ್ಲಿ ತೆರಳ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಎರಡನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮುಕ್ತಾಯ ಆಗಿದ್ದು, ಎರಡನೇ ಪಾಯಿಂಟ್ನಲ್ಲೂ ಕೂಡ ಯಾವುದೇ ಕಳೇಬರ, ಯಾವುದೇ ಅಸ್ಥಿ ಪಂಜರ ಏನು ಕೂಡ ಸಿಕ್ಕಿಲ್ಲ. ಅಲ್ಲಿಗೆ ಎರಡನೇ ಚಾಪ್ಟರ್ ಕ್ಲೋಸ್ ಆಗ್ತಾ ಇದೆ. ಎರಡನೇ ಪಾಯಿಂಟನ್ನು ಸೀಲ್ ಮಾಡಿಬಿಟ್ರು S I T ಅಧಿಕಾರಿಗಳು. ಸುಮಾರು ಒಂದು ಗಂಟೆ ಆಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ಒಂದು ಚಿಕ್ಕ ಸುಳಿವು ಕೂಡ ಸಿಕ್ಕಿಲ್ಲ. S I T ಅಧಿಕಾರಿಗಳಿಂದ ಪಾಯಿಂಟ್ ತ್ರೀನಲ್ಲಿ ಇದೀಗ ಶೋಧವನ್ನು ಆರಂಭಿಸಲಾಗಿದೆ. ಎಸ್ ಪ್ರಾಣ ಮೊಹಂತಿ ವಿಶೇಷ ತನಿಖಾಧಿಕಾರಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಆಗಮಿಸ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮಂಗಳೂರಿಗೆ ಆಲ್ರೆಡಿ ಅವರು ರೀಚ್ ಆಗಿದ್ದಾರೆ. ಸೊ ಇವತ್ತು ಮೂರನೇ ದಿನ, ಅಂದರೆ ಮೊದಲ ದಿನ ಸ್ಪಾಟನ್ನು ಗುರುತಿಸಲಾಗಿತ್ತು, ನಿನ್ನೆ ಅಲ್ಲಿ ಆ, ಕಾರ್ಯಾಚರಣೆ ಮಾಡಲಾಗಿತ್ತು. ಇವತ್ತು ಆ, ಮೂರನೇ ದಿನ ಕಾರ್ಯಾಚರಣೆ ನಡೀತಾ ಇದೆ. ಹಾಗಾಗಿ ತನಿಖೆ ಹೇಗೆ ನಡೀತಾ ಇದೆ ಅಂತ ತಿಳ್ಕೊಳ್ಳುವಂಥ ನಿಟ್ಟಿನಲ್ಲಿ ತೆರಳ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಎರಡನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮುಕ್ತಾಯ ಆಗಿದ್ದು, ಎರಡನೇ ಪಾಯಿಂಟ್ನಲ್ಲೂ ಕೂಡ ಯಾವುದೇ ಕಳೇಬರ, ಯಾವುದೇ ಅಸ್ಥಿ ಪಂಜರ ಏನು ಕೂಡ ಸಿಕ್ಕಿಲ್ಲ. ಅಲ್ಲಿಗೆ ಎರಡನೇ ಚಾಪ್ಟರ್ ಕ್ಲೋಸ್ ಆಗ್ತಾ ಇದೆ. ಎರಡನೇ ಪಾಯಿಂಟನ್ನು ಸೀಲ್ ಮಾಡಿಬಿಟ್ರು S I T ಅಧಿಕಾರಿಗಳು. ಸುಮಾರು ಒಂದು ಗಂಟೆ ಆಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ಒಂದು ಚಿಕ್ಕ ಸುಳಿವು ಕೂಡ ಸಿಕ್ಕಿಲ್ಲ. S I T ಅಧಿಕಾರಿಗಳಿಂದ ಪಾಯಿಂಟ್ ತ್ರೀನಲ್ಲಿ ಇದೀಗ ಶೋಧವನ್ನು ಆರಂಭಿಸಲಾಗಿದೆ.